ನಯನಂ ಮಧುರಂ.
ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಿ ಎಸ್ ಶ್ರೀಧರ್ ಅಂತ ನನ್ನ ಹೆಸರು. ಡಾಕ್ಟರ್ ಕೆ ಆರ್ ವೇಣುಗೋಪಾಲ್ ಅವರು.
ಎಲ್ಲ ಕಡೆನೂ ಪಸರಿಸಿ ಬೆಳೆದಂಥ ಈ ಸಮಾಜ ವನ್ನಿಕುಲ ಕ್ಷತ್ರಿಯ ಸಮಾಜ ಇನ್ನೂರು ವರ್ಷಗಳೇ ಕಳೀತು ಅಂತ ಕಾಣುತ್ತೆ. ವನ್ನಿಕುಲ, ವನ್ನಿಕುಲ ಕ್ಷತ್ರಿಯರು, ಪಳ್ಳಿಗರು, ತೋಟಗಾರರು, ಧರ್ಮರಾಜ ವನ್ನಿಕುಲ ಕ್ಷತ್ರಿಯರು ಅಂತ ನಮ್ಮ ಸಮೀಕ್ಷೆಯಲ್ಲಿ ನಮೂದಿಸಬೇಕು, ನಾವೆಲ್ಲ ಒಂದೇ ಅಂತ. ಅನಿವಾರ್ಯ ಕೆಲವರು ನಾವು ಇರಲೇಬೇಕು ಅಂದಾಗ ಉಪಜಾತಿ ಉಪಗಣದಲ್ಲಿ ಕಾಲಮ್ ನೈನ್ ಅಂಡ್ ಟೆನ್ ಅಂದರೆ ಅಲ್ಲಿ ನಾವು ಉಪಜಾತಿಗಳನ್ನ ನೀವು ಗುರುತಿಸ್ಕೋಬೋದು, ಆದರೆ ನಾವೆಲ್ಲ ವನ್ನಿಕುಲ ಕ್ಷತ್ರಿಯರು ಅಂತ ಗುರುತಿಸ್ಬೇಕು ಅನ್ನುವಂಥ ಒಂದು ತೀರ್ಮಾನ ತಗೊಂಡಿದ್ದೆ ನಾನೇ ಸ್ವಾಮೀಜಿಯವರು. ನಾವೆಲ್ಲ ವನ್ನಿಕುಲ ಕ್ಷತ್ರಿಯರು ಅಂತಲೇ ನಮೂದಿಸ್ಬೇಕು ಅಂತ ಹೇಳಿ.
ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿನಲ್ಲಿ ಒಂದು ಲಕ್ಷ ವನ್ಯರು, ವನ್ನಿಕುಲ ಕ್ಷತ್ರಿಯರು ಬೆಂಗಳೂರು ನಗರದಲ್ಲಿರ್ತಾರೆ. ಹನ್ನೆರಡು ಕಾಂತರಾಜ ಸಮೀಕ್ಷೆ ಪ್ರಕಾರ ಇಪ್ಪತ್ತೈದು ಸಾವಿರ ಇದ್ದಾರೆ. ಎಲ್ಲ ಆಶ್ಚರ್ಯ ಆಗ್ಬೋದು, ತಮಿಳುನಾಡಿನಲ್ಲಿ ಹನ್ನೆರಡು ಎಂ ಪಿಸ್ ಇದ್ದಾರೆ, ಎರಡೂವರೆ ಕೋಟಿ ಜನ ಇದ್ದಾರೆ. ಪಾಂಡಿಚೇರಿನಲ್ಲಿ ಅರವತ್ತಕ್ಕೂ ಶೇಕಡ ಎಷ್ಟು ವನ್ನಿಕುಲ ಕ್ಷತ್ರಿಯರು. ರೆಡ್ಡಿಯಾರ್ಸ್, ವನ್ನಿ ರೆಡ್ಡಿ, ಇವರೆಲ್ಲ ವನ್ನಿಕುಲ ಕ್ಷತ್ರಿಯರು. ಚಾಳುಕ್ಯರು, ಕದಂಬರು, ಕಾಲುಚುರಿ ಮಧ್ಯಪ್ರದೇಶ್, ಸೋಲಾಂಕಿ ಗುಜರಾತ್, ಗುಜ್ಜಾರ್ಸ್ ರಾಜಸ್ಥಾನ್, ರಜಪುಟ್, ಇವರೆಲ್ಲ ವನ್ನಿಕುಲ ಕ್ಷತ್ರಿಯರು. ಆದರೆ ನಮ್ಮ ಕರ್ನಾಟಕದಲ್ಲಿ ತೋರಿಸ್ತಾ ಇರೋದು ಇಪ್ಪತ್ತೈದು ಸಾವಿರ. ಯಾರು ಕೃಷ್ಣನ ಪೂಜೆ ಮಾಡ್ತಾರೆ, ನಾವು ನಾವು ವನ್ನಿಕುಲ ಕ್ಷತ್ರಿಯರು. ವನ್ನಿಕುಲ ಕ್ಷತ್ರಿಯರು ಉಪಜಾತಿ ಅಂತ. ಐದು ಕೋಟಿ ಜನ ಇರುವವರು ಉಪಜಾತಿಗಳು ಹೇಗಾಗುತ್ತೆ? ವನ್ನಿಕುಲ ಕ್ಷತ್ರಿಯ ಅನ್ನೋದೇ ನೂರ ಇಪ್ಪತ್ತು ಜಾತಿಗಳು ಉಪಜಾತಿಗಳಿದೆ. ಒಂದು ಎಂಟು ಲಕ್ಷ ಹತ್ತು ಲಕ್ಷ ಜನ ವನ್ನಿಕುಲ ಕ್ಷತ್ರಿಯರಿದ್ದಾರೆ. ಆದರೆ ನಮ್ಮ ಸಮೀಕ್ಷೆ ಪ್ರಕಾರ ಈಗ ನಾವು ಜಾತಿ ಗಣತಿ ಮಾಡಿದಾಗ ಇಪ್ಪತ್ತೈದು ಸಾವಿರ ತೋರಿಸ್ತಾ ಇದೆ. ಇದು ವೈಜ್ಞಾನಿಕವಾಗಿ ಮಾಡಬೇಕು. ಈ ಸತಿ ಹದಿನೈದು ಹದಿನೈದು ದಿವಸದಲ್ಲಿ ಮಾಡ್ತಾ ಇದ್ದಾರೆ. ಈಗ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಕ್ಕೆ ಪ ಇಚ್ಛೆ ಪಡ್ತೀನಿ ಅಂದರೆ, ವನ್ನಿಕುಲ ಕ್ಷತ್ರಿಯರು, ಅಗ್ನಿಕುಲ ಕ್ಷತ್ರಿಯರು, ವನ್ನಿಯರು, ಪಡಿಯಾಚಿ, ನಾಯಕರ್ಸ್. ಈಗ ಚೆನ್ನಪ್ಪ ನಾಯಕರ್, ಚೆನ್ನೈ ಚೆನ್ನೈ ಹೆಸರು ಏನಿದೆ ಅವ್ರು ಚೆನ್ನಪ್ಪ ನಾಯಕರು, ವನ್ನಿಕುಲ ಕ್ಷತ್ರಿಯರು. ನಾವು ಒಂದು ಉಪಜಾತಿಗೆ ಇದು ಮಾಡೋಕ್ಕಾಗಲ್ಲ. ಸೊ ನಾನು ವನ್ನಿಕುಲ ಕ್ಷತ್ರಿಯ ಹೇಳಕ್ಕೆ ನನಗೆ ಬಹಳ ಹೆಮ್ಮೆ ಇದೆ. ಸಮೀಕ್ಷೆ ಈಗ ಮಾಡಿದಾಗ ನನಗೆ ಸಂತೋಷ ಆಗುತ್ತೆ. ನಾನು ಇದನ್ನ ಇದರಲ್ಲಿ ಗುರ್ತು ಗುರ್ಸು ಮಾಡಿಕೊಂಡು ದ್ರೌಪದಿ ದೇವಿನ ಆಚರಿಸ್ತಾರೆ, ಅವರೆಲ್ಲ ವನ್ನಿಕುಲ ಕ್ಷತ್ರಿಯರು. ನಾವೆಲ್ಲ ಹಿಂದೂಗಳು.
ಮಾಧ್ಯಮ ಮೂಲಕ ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ವನ್ನಿಕುಲ ಕ್ಷತ್ರಿಯ ಸಾವಿರದ ಐನೂರ ಎಂಟನೇ ಇದು ನಂಬರ್ ಅದು. ಈಗ ಮುಂದಕ್ಕೆ ಯಾವ ನಂಬರ್ ಬರುತ್ತೋ ಗೊತ್ತಿಲ್ಲ. ಆ ನಂಬರ್ ಬಂದಾಗ ವನ್ನಿಕುಲ ಕ್ಷತ್ರಿಯರೇ ಅಂತ ಎಲ್ಲರಿಗೂ, ಎಲ್ಲ ನಮ್ಮ ಸಮುದಾಯಗಳಿಗೆ ನಾನು ಮನವಿ ಮಾಡಿಕೊಳ್ತೇನೆ. ತುಮಕೂರಿನಲ್ಲಿದ್ದಾರಲ್ಲ ಅವರು ವನ್ನಿಕುಲ ಕ್ಷತ್ರಿಯರು. ಈಗ ರಾಮನಗರ ಹೋಗಿ, ಕನಕಪುರ ಹೋಗಿ, ಹೊಸಕೋಟೆ ಹೋಗಿ, ಹೆಸರುಘಟ್ಟ ಹೋಗಿ, ಇದೆಲ್ಲ ಗ್ರಾಮಾಂತರದಲ್ಲಿ ನಾವೇ ಉಳಿದ್ರು. ವನ್ನಿಕುಲ ಕ್ಷತ್ರಿಯ ಕ್ಷತ್ರಿಯರು, ಅಗ್ನಿಕುಲ ಕ್ಷತ್ರಿಯರು, ಇಂಥ ದೊಡ್ಡ ಇದನ್ನ ಉಪಜಾತಿ ಅಂತ ಹೇಳಿಬಿಟ್ರೆ ನಾವೆಲ್ಲ ಬಹಳ ನೋವಾಗುತ್ತೆ. ಇದು ಉಪಜಾತಿ ಇಲ್ಲ, ಜಾತಿ. ಒ ಬಿ ಸಿಗೆ ಇಪ್ಪತ್ತೇಳು ಪರ್ಸೆಂಟು ಅವರಿಗೆ ಮೀಸಲಾತಿ ಮಾಡಿದಾಗ ಅವಾಗ ಈ ಜಾತಿ ಗಣತಿಗೆ ಒಂದು ಇದು ಇದು ಸತ್ವ ಸಿಕ್ಕುತ್ತೆ.
ಕ್ಷತ್ರಿಯ ತಿಂಗಳ ಸಂಘದಿಂದ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕ ಮು ಕೃಷ್ಣಮೂರ್ತಿಯವರು ಮತ್ತು ನಾವು ಒಂದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ರಿಕಾಗೋಷ್ಠಿ ನಡೆಸಿದ್ವಿ. ಹೇಳಿದಂತೆ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಅನ್ನೋ ಇದರಿಂದ ಶುರು ಮಾಡಿದೆ ವತಿಯಿಂದ ಇಡೀ ರಾಜ್ಯದಲ್ಲಿ ನಮ್ಮ ಸಮಾಜವನ್ನು ಮೂಲ ಜಾತಿಯನ್ನಾಗಿ ವನ್ನಿಕುಲ ಕ್ಷತ್ರಿಯ ಸಮಾಜ ಎಂದು ತಾವು ಗುರುತಿಸ್ಕೊಬೇಕು ಅಂತ ನಮ್ಮ ಸಮಾಜದ ಬಂಧುಗಳಲ್ಲಿ ನಾವು ಈಗಾಗಲೇ ಸುಮಾರು ದಿನಗಳಿಂದ ಮನವಿ ಮಾಡ್ತಾ ಬರ್ತಾ ಇದ್ದೀವಿ. ಇಡೀ ರಾಜ್ಯದ ನಮ್ಮ ಸಮಾಜ ಬಂಧುಗಳಲ್ಲಿ ನಾವು ಒಂದು ಮನವಿ ಮಾಡೋದೇನೆಂದ್ರೆ, ಮೂಲ ಜಾತಿ ಕಾಲಂ ನಂಬರ್ ಒಂಬತ್ತು ಅಂತ ಏನಿದೆಯಲ್ಲ, ಅದರಲ್ಲಿ ವನ್ನಿಕುಲ ಕ್ಷತ್ರಿಯ ಅಂತ ನಮೂದಿಸಬೇಕು.